ಒಂದೇ ಜ್ಯೋತಿ
ಕುಮಾರ್ ನೀನೇ ಅಡ್ಡ.
ಇಟ್ಕೊಳ್ಳಿ. ಮುಂದೆ ಬರ್ತಾ
ಕುಮಾರ್ ನೀನೇ ಅಡ್ಡ.
ಸುಭಾಷ್ ಗೌಡ್ರೆ, ಒಂದೇ ಸೆಕೆಂಡ್ ಬರೀತಲ್ಲ
ಏನ
ಟೈಮಿಂಗ್ಸ್.
ಅಲ್ಲ, ನೀವು ಇದ್ರಲ್ಲಿ ಇದ್ರಲ್ಲ ಗಡಿಭವನ, ಗಡಿಭವನದಲ್ಲಿ ಮುಗಿಸ್ಕೊಂಡ್ ಬರ್ತೀರ
ಅಲ್ಲ, ನಿಮ್ಮಿಂದ ಚೇಂಜ್ ಮಾಡಿ ಸರ್ಗೆ. ಇಲ್ಲ ಇಲ್ಲ, ನಿಮ್ಮಿಂದ ಚೇಂಜ್ ಮಾಡಿದ್ರೆ ಪಾಪ ಅವರು.
ಫಸ್ಟ್.
ದೊಡ್ಡ ಬುಳ್ಳಿ
ಇವ್ರ ಮನೆಯಲ್ಲಿ ನಿಲ್ಲಿಸ್ತಾ ಇದ್ದಾರೆ ಬಸ್ಸಲ್ಲಿ. ಎಮ್ ಎಲ್ ಎಗೆ ನಮ್ಗೆ ಜಾಸ್ತಿ ಇರ್ತದೆ.
ಸ್ವಲ್ಪ ಜಾಗ ಸ್ವಲ್ಪ ಸ್ವಲ್ಪ.
ಮುಳಬಾಗಿಲು ಕ್ಷೇತ್ರದ ಶಾಸಕರಾದಂತಹ ಸಮೃದ್ಧಿ ಮಂಜುನಾಥ್ ಅವರೇ, ಸತ್ಯಣ್ಣನವರೇ, ಸುಭಾಷ್ ಗೌಡ್ರೆ, ಮಾರಪ್ಪನವರೇ, ಮಾಧ್ಯಮದವರೇ, ಎಲ್ಲ ಬಂಧು ಮಿತ್ರರೇ, ಸ್ನೇಹಿತರೆ, ಈ ಒಂದು ಕಾರ್ಯಕ್ರಮಕ್ಕೆ ನನ್ನ ಸುಭಾಷ್ ಗೌಡ ಬರೇಳಿದ್ರು. ಹನ್ನೆರಡನೇ ವರ್ಷದ ಆ ಪುಣ್ಯತಿಥಿ ಅಂಗವಾಗಿ ಉಚಿತ ಆರೋಗ್ಯ ಶಿಬಿರ, ಆರೋಗ್ಯ ತಪಾಸಣಾ ಶಿಬಿರವನ್ನು ಏರ್ಪಡಿಸಿದ್ದೀವಿ ಸರ್ ನಮ್ಮ ತಂದೆಗೋಸ್ಕರ. ದಯವಿಟ್ಟು ನೀವು ಬರಬೇಕು ಅಂತಂದ್ರು. ಇವತ್ತು ನಮ್ಮ ಎಂ ಎಲ್ ಎ ಆದಂತ ಸಮೃದ್ಧಿ ಅವರು ಸಿಕ್ಕಿರೋದು ನಾನು ಖುಷಿ ಆಯ್ತು. ನಾನು ಅನ್ಕೊಂಡೆ ಇದು ಎಂ ಎಲ್ ಎ ಇದ್ದಾಗ ನನ್ನ ಯಾಕಪ್ಪ ಅವ್ರು ಕರೀತಾರೆ ಅಂತ. ಅಂತ ರೆಗ್ಯುಲರ್ ಏನಿದ್ರು ಅವ್ರು ಕರೀತಾರೆ ಸುಭಾಷ್ ಅವರು, ಯಾರು ಬಿಡೋದಿಲ್ಲ. ಇದೇ ಟೈಮಿಗೆ ಅವರು ಬಂದಿರೋದು ಬಹಳ ಒಳ್ಳೇದಾಯ್ತು. ಈ ತರ ಶಿಬಿರಗಳು ನಾವು ಅನೇಕ ಮಾಡಿದೀವಿ, ನಿಮ್ಗೆ ಗೊತ್ತಿದೆ ನಿಮಗೆ. ಅದು ಕರೋನಾ ಟೈಮಲ್ಲಿ ಎರಡು ವರ್ಷ ಅಂತೂ ಎಷ್ಟು ಕಷ್ಟಪಟ್ಟಿರೋದು ನಿಮ್ಗೆ ಗೊತ್ತಿದೆ ಮಾಧ್ಯಮದವ್ರಿಗೆ, ಜನ ಪ್ರತಿನಿಧಿಗೆ. ಒಂದ್ ದಿವಸ ನಾನಂತೂ ಮನೇಲಿ ಇರ್ಲಿಲ್ಲ, ಮಾಸ್ಕ್ ಹಾಕೊಂಡು ಓಡಾಡ್ಕೊಂಡು ಇದ್ದೆ. ಫಸ್ಟ್ ಕೇಸ್ ಬಂದಿದ್ದು ಬುಸಾಲ್ ಕುಂಟೆಯಲ್ಲಿ ಒಂದು ಒಂದು ಲೇಡಿ, ನಿಮ್ಗೆ ಜ್ಞಾಪಕ ಇರ್ಬೋದು. ನಾನು ಎಸ್ ಪಿ ಡಿ ಸಿ ಇದನ್ನ ತೆಗೆದ್ಬಿಟ್ಟು ಅಡ್ಡ ಕಟ್ಟಿರಲ್ಲ ಮರ ತೆಗೆದು ಅವ್ರ ಮನೆ ಹತ್ರನೇ ಹೋಗಿದ್ದೀವಿ ನಾವು. ಹೋಗ್ಬಾರ್ದು, ಇಷ್ಟು ಅಡಿ ಇಷ್ಟು ಮೀಟರ್ ಅಲ್ಲಿ ಬಂದ್ಬಿಡುತ್ತದೆ ಆ ಇದು ಅಂಟ್ರೋಗ ಅಂತ. ನಾವು ಹೋಗ್ ಬಂದು ಏನೋ ಆಗಿಲ್ಲ. ನಾವು ಈ ಬಾರ್ಡರ್ ಸುತ್ತಾ ಇದ್ವಿ ಎಲ್ಲ, ನಾವು ಡಿ ಸಿ ಎಸ್ ಪಿ ಅವ್ರನ್ನ ಟೀಮ್ ಮಾಡ್ಕೊಂಡು ಎಲ್ಲಾ ಕಡೆ ಸುತ್ತಿ ಆ ಅವ್ರ ತರಕಾರಿಗಳು ಅದು ಇದು ಎಲ್ಲ ದಾನನೂ ಮಾಡ್ತಾ ಇದ್ವಿ ಪೇಷಂಟ್ಸ್ಗೆ. ಏನೋ ಒಂದು ದಳ ಸೇರಿದ್ವಿ, ಮಹಾಮಾರಿ ಆಯ್ತು.
ಆ, ಇಲ್ಲಿ ಒಂದ್ಸಾರಿ ಇಲ್ಲಿ ಬಂದಾಗ ಈ ಜಾಗ ತೋರಿಸ್ತದೆ ನಮ್ಗೆ ಸುಭಾಷ್ ಗೌಡ್ರು. ಅವ್ರಿಗೆ ಅಧ್ವಾನ ಆಗ್ಬಿಟ್ಟಿದೆ, ಸ್ಕೂಲ್ ಇದು ಚಾವಣಿ ಬೀಳ್ದಂಗಿದೆ, ಹಾಸ್ಪಿಟ್ಲ್ ಉಪಯೋಗ ಬಂದಿಲ್ಲ, ಅದು ಮುಚ್ಚಿದ್ದಾರೆ ಅಂತ ಹೇಳಿದಾಗ ಇಮಿಡಿಯೇಟ್ ಆಗಿ ನಾನು ಹೇಳಿ ಮಾತು ಕೊಟ್ಟೆ ಅವತ್ತೆ, ಇದಕ್ಕೆ ನಾನು ಅನುದಾನ ಕೊಡ್ತೀನಿ, ಇದು ಮತ್ತೆ ಜೀರ್ಣೋದ್ಧಾರ ಮಾಡಿ ಹಾಸ್ಪಿಟ್ಲ್ ಪ್ರಾರಂಭ ಆಗ್ಬೇಕು, ಸ್ಕೂಲು ಮತ್ತೆ ಚೆನ್ನಾಗ್ ಆಗ್ಬೇಕು, ಅಡಿಷನಲ್ ಆಗಿ ರೂಮ್ಸ್ ಕಟ್ಟಬೇಕು ಅಂತೇಳಿ ಅನುದಾನ ಕೊಟ್ಟೆ. ಅದ್ರ ಪ್ರಕಾರ ಕೆಲಸ ಆಗಿದೆ ನೋಡಿ, ಚೆನ್ನಾಗಿದೆ, ಖುಷಿ ಆಗುತ್ತೆ ನನ್ಗೆ. ಆವತ್ತು ನಾನು ಇಲ್ಲಿ ಬಂದು ಹೇಳಿ ಹೋಗಿದ್ದು, ಇನ್ನೊಂದ್ಸಾರಿ ಹೊರಗಡೆ ನಂಗೆ ನೋಡ್ಕೊಂಡು ಹೋಗಿದ್ದೆ ಕಟ್ಟಡ ಕನ್ಸ್ಟ್ರಕ್ಷನ್ ಆಗೋ ಟೈಮಲ್ಲಿ. ಸೊ ಈ ತರ ಎಲ್ಲಾ ಕಡೆನೂ ಸ್ಕೂಲ್ಗಳಾಗ್ಲಿ ಟಾಯ್ಲೆಟ್ಗಳಾಗ್ಲಿ ಸರಿಯಾಗಿ ಇಟ್ಕೋಬೇಕು. ನಮ್ಮ ರಾಜ್ಯದಲ್ಲಿ ಇದೊಂದು ದುರಂತ, ಎಜುಕೇಶನ್ ಡಿಪಾರ್ಟ್ಮೆಂಟ್ ಅಲ್ಲಿ ಕೆಲಸಗಳು ಹೆಚ್ಚಿಗೆ ಅಷ್ಟೊಂದು ಆಸಕ್ತಿ ವಹಿಸಿ ಬಂದ ಮಿನಿಸ್ಟರ್ ಆಗ್ಲಿ ಯಾರೇ ಆಗ್ಲಿ ಕಾಳಜಿ ವಹಿಸಲ್ಲ. ಹೇಳ್ತಾ ಸ್ಟೇಟ್ಮೆಂಟ್ ಕೊಡ್ತಾರೆ, ಅವ್ರಿಗೇನು ಅನುದಾನ ಕೊಡ್ತೀನೋ ಇಲ್ಲ ಇನ್ಎಫಿಷಿಯೆಂಟೋ ನಮ್ಗೆ I don't know. ನಮ್ಗೆ ಆ ತರ ಪೋರ್ಟ್ಫೋಲಿಯೋ ಸಿಕ್ಕಿದ್ರೆ ನಾವು ಎಲ್ಲ ನಮ್ ಕೇಳಿದ್ದೆ ಅವಾಗ, ನಾವು ಎಜುಕೇಟೆಡ್ ಸ್ಟೇಟ್ ಆಫೀಸರ್ ಆದವನು, ನನ್ಗೆ ಪ್ರೈಮರಿ ಸೆಕೆಂಡರಿ ಎಜುಕೇಶನ್ ಕೊಡಿ ಖಾಲಿ ಇತ್ತು ಅವಾಗ. ಕುಮಾರಸ್ವಾಮಿ ಅವರು ನನ್ಗೆ ಕೊಟ್ಟಿಲ್ಲ, ಅದ್ ಬಿಟ್ಟು ಇನ್ನೊಬ್ಬರು ಕೊಟ್ಟು ನಾನು ಚೇಂಜ್ ಮಾಡಿ ಸ್ಕಿಲ್ ಡೆವಲಪ್ಮೆಂಟು ಎಕ್ಸೈಸ್ ಕೊಟ್ಟರು. ಸೊ ಅದನ್ನು ನನ್ನ ಕೆಪಾಸಿಟಿಯಲ್ಲಿ ಏನ್ ಮಾಡ್ಬೇಕು ಅದನ್ನು ನಾನು ಕೆಲಸ ಮಾಡಿ ಮುಗಿಸಿದ್ದೀನಿ. ಆ ಥರ ಈ ಥರ ಬಹಳ ಇಂಪಾರ್ಟೆಂಟ್ ಇದೆ ಎಜುಕೇಶನ್ ಡಿಪಾರ್ಟ್ಮೆಂಟ್ ಅಂದ್ರೆ. ಮಕ್ಕಳು ವಿದ್ಯಾಭ್ಯಾಸ ಕಲಿತು ಮುಂದಿನ ಜನ್ಮ ಅವರು ಸಾರ್ಥಕ ಆಗಂಗೆ ಓದ್ಬೇಕು, ತಂದೆ ತಾಯಿಗಳಿಗೆ ಅವರು ದುಡಿದು ಸಾಕ್ಬೇಕು. ಸೊ ಈ ನಿಟ್ಟಿನಲ್ಲಿ ಎಜುಕೇಶನ್ ಡಿಪಾರ್ಟ್ಮೆಂಟ್ ಕೆಲಸ ಮಾಡಬೇಕು. ಮೆಡಿಕಲ್ದಷ್ಟೇ ಟ್ರೀಟ್ಮೆಂಟ್ ನಡೀತಾ ಇದೆ. ಈಗ ಟ್ರೀಟ್ಮೆಂಟ್ ಅನೇಕ ದುಡ್ಡಿಲ್ಲ. ಉಚಿತ ಶಿಬಿರ ಎಷ್ಟು ಇವತ್ತು ಜನ ನನ್ಗನ್ಸಂಗೆ ಸುತ್ತಮುತ್ತ ಸುಮಾರು ಒಂದ್ ಸಾವಿರ ಜನ ಬರ್ಬೋದು ಇವತ್ತು ಅನ್ಸುತ್ತೆ. ಎಷ್ಟು ಅಂತಂದ್ರೆ ಇನ್ನು ಲಿಸ್ಟ್ ನಾನು ನೋಡಿಲ್ಲ, ಸಾಯಂಕಾಲ ಆದ್ಮೇಲೆ ಒಂದ್ ಮಾನ್ ಚೂರು ಹೇಳಿ ನೋಡೋಣ. ಆಮೇಲೆ ಬೇರೆಯವರು ಬೆಂಗಳೂರಿಂದನೂ ನಾನು ಬೇಕಾದ್ರೆ ಇದೆ ಹಾಸ್ಪಿಟಲ್ ಪರಿಚಯ ಇದೆ, ಕೊಡ್ತೀನಿ, ಅಲ್ಲಲ್ಲಲ್ಲಿ ಮಾಡ್ಲಿ. ಸೊ ಪ್ರಚಾರ ಮಾಡಿ ಮಾಧ್ಯಮದವರು ಇದನ್ನ ಹೆಚ್ಚಿಗೆ ಜನಕ್ಕೆ ಗೊತ್ತಾಗಬೇಕು ಈ ತರ ಇದೆ ಅಂತ. ಸ್ವಯಂ ಪ್ರೇರಿತವಾಗಿ ಜನ ಬರ್ಬೇಕು. ಈಗ ಅವ್ರ ತಂದೆ ಒಂದು ಜ್ಞಾಪಕಾರ್ಥಕವಾಗಿ ಈ ಒಂದು ತಪಾಸಣಾ ಶಿಬಿರವನ್ನು ಮಾಡಿದ್ದಾರೆ, ಆ ಉಚಿತ ಆರೋಗ್ಯ ತಪಾಸಣಾ ಶಿಬಿರನ. ಇದೇ ತರ ಶಿಬಿರಗಳು ಅನೇಕ ನಾವು ಮಾಡಿದ್ವಿ ನಮ್ಮ ಕಾಲದಲ್ಲಿ. ಈಗ ಇವ್ರು ಇವ್ರ ಎಂ ಎಲ್ ಎ ಅವ್ರ ಕಾಲದಲ್ಲೂ ಆಗ್ತಾ ಇದೆ, ಇದು ಅವ್ರ ಕಾಲದಲ್ಲಿ ಆಗ್ತಾ ಇರುವಂತದ್ದೇ. ಹಾಗಾಗಿ ಬಹಳ ಒಳ್ಳೆಯದು. ನಾವು ಅವ್ರಿಗೆ ತಂದೆಗೆ ಆ ಶಾಂತಿ ಸಿಗ್ಲಿ, ಅವ್ರ ಸ್ವರ್ಗದಲ್ಲಿ ಇರ್ಲಿ, ದೇವ್ರು ಒಳ್ಳೇದ್ ಮಾಡ್ಲಿ ಅಂತ ಮಗನ್ ಕೊಟ್ಟಿದ್ದಾರೆ. ನೋಡಿ, ಮಗನ್ ಅವ್ರ ತಂದೆನ ಹೆಂಗೆ ಹನ್ನೆರಡನೇ ವರ್ಷದಲ್ಲೂ ಇಷ್ಟು ಗ್ರ್ಯಾಂಡ್ ಆಗಿ ಮಾಡ್ತಾ ಇದ್ದಾರೆ ಅಂತಂದ್ರೆ ಆ ತಂದೆ ಮೇಲೆ ನನ್ನ ಪ್ರೀತಿ. ತಂದೆಯಿಂದಾನೇ ನಾವು ತಾಯಿ ಜನ್ಮ ಕೊಡೋರು, ನಿಮ್ಮನ್ನ ಓದಿಸಿ ಬುದ್ಧಿ ಕೊಟ್ಟು ಬೆಳೆಸುವಂತವ್ರು, ನಿಮ್ಮನ್ನ ರೂಪಿಸ ದೇಶದಲ್ಲಿ ಹೆಂಗ್ ನಡಿಬೇಕು, ರಾಜ್ಯದಲ್ಲಿ ಹೆಂಗ್ ನಡಿಬೇಕು, ಜೀವನದಲ್ಲಿ ಹೆಂಗಿರ್ಬೇಕು, ಆಗುವಗಳನ್ನ ಹೇಳ್ಕೊಡುವಂತವ್ರು ತಂದೆ. ತಂದೆ ಪಾತ್ರ ಬಹಳ ಮುಖ್ಯ. ಹಾಗಾಗಿ ತಂದೆ ಅಂತ ತಾವೆಲ್ಲರೂ ಅಷ್ಟೇ ತಂದೆ ತಾಯಿಯನ್ನ ಚೆನ್ನಾಗಿ ನೋಡ್ಕೊಳ್ಳಿ, ಮರಿಬೇಡಿ. ಈ ಈ ಒಂದು ಆರೋಗ್ಯ ಶಿಬಿರದಲ್ಲಿ ಹೆಚ್ಚಿಗೆ ಹೆಚ್ಚಿಗೆ ಜನ ಬರ್ಲಿ, ಈ ಮಾಧ್ಯಮದ ಮೂಲಕ ಪ್ರಸಾರ ಆಗಲಿ. ಇನ್ನು ಸಾಯಂಕಾಲ ನಾಲ್ಕು ಗಂಟೆವರೆಗೂ ಇರುತ್ತೆ ಅಂತ ಅನ್ಕೊಂಡಿದೀನಿ. ಸೊ ಬೇಗ ನೀವೆಲ್ಲ ಪ್ರಚಾರ ಮಾಡಿದ್ರೆ, ಇದು ಪಬ್ಲಿಸಿಟಿ ಆದ್ರೆ ಇನ್ನೂ ಅನೇಕರು ಬರ್ತಾರೆ. ಇಂಥ ಕಡೆ ಆಗ್ತಾ ಇದೆ ಅಂದ್ರೆ ಇನ್ನೂ ಅನೇಕರು ಬರ್ತಾರೆ. ಬೇಗ ಬಿಡುಗಡೆ ಮಾಡಿ ನಿಮ್ದು ಯೂಟ್ಯೂಬ್ ಅಲ್ಲಿ ನ್ಯೂಸ್ ಎಲ್ಲ. ಪತ್ರಕರ್ತರು ಬಂದಿದ್ದಾರೆ, ನಮ್ಮ ಪ್ರಕಾಶ್ ಬೆಳಿಗ್ಗೆ ಮಾತಾಡಿದ್ರು ಬರ್ತೀರಾ ಸರ್ ಅಂತ. ಹೌದು ಅಂದೆ, ಅವ್ರಿಗೇನು ಡೌಟ್ ಇತ್ತ ಏನೋ ಗೊತ್ತಿಲ್ಲ.
ಹೀಗಾಗಿ ಮಾಧ್ಯಮ ಮಿತ್ರರು ಗೊತ್ತಿದೆ ನಾವು ಏನ್ ಕೆಲಸ ಮಾಡಿದ್ವಿ ಏನು ಅಂತ. ಅವರಿಂದ ನನಗೆ ಆ, ಬಹಳ ಪ್ರಚಾರ ಸಿಕ್ತಾ. ಅವಾಗ ಒಳ್ಳೆ ಕೆಲಸಗಳನ್ನ ಬರೀತಾ ಇದ್ರು, ಏನ್ ಮಾಡಿದ್ರು ಅದನ್ನ ಎತ್ತಿಡ್ತಾ ಇದ್ರು. ಹಂಗಾಗಿ ನಮ್ಗೊಂದು ಹೆಸರು ಬರಂಗು ಮಾಡಿದ್ರು. ತಕ್ಕ ಮಟ್ಟಿಗೆ ಹೆಸರು ಇದೆ ನಮ್ಗೆ ಅಂತ ಜನ ಹೇಳ್ತಾರೆ. ಈಗ ಆ, ಅಂದ್ರೆ ಇದ್ದಾಗ ಯಾರು ನೆನ್ಸ್ಕೊಳಲ್ಲ, ಹೋದ ಮೇಲೆ ಅದು ವ್ಯಾಲ್ಯೂ ಗೊತ್ತಾಗೋದು. ನನ್ಗೆ ಆಶ್ಚರ್ಯ ಆಗುತ್ತೆ ಎಲ್ಲರೂ ಹೇಳ್ತಾರೆ, ಏನ್ ಸರ್ ನೀವು ಇದ್ದಾಗ ಕೆಲಸಗಳಾಗ್ತಾ ಇದ್ದ ಅದಾಗ್ತಾ ಇದ್ದಾಗ. ಈಗಲೂ ಅಷ್ಟೇ, ಅನುದಾನ ಕೊಟ್ರೆ ಎಲ್ಲರೂ ಮಾಡ್ತಾರೆ, ಎಲ್ಲ ಎಮ್ ಎಲ್ಗಳು ಮಾಡ್ತಾರೆ. ಈಗ ಇನ್ನು ಈಗ ಒಂದು ವರ್ಷ ಒಂದು ಕಾಲು ವರ್ಷ ಆಗಿದೆ, ಇನ್ನು ಸಮಯಾವಕಾಶ ಇದೆ. ಈಗ ಎಂ ಎಲ್ ಎ ಅವರಿಗೆ ಅನುದಾನ ಬಂದ್ರೆ ಅವರು ಅಭಿವೃದ್ಧಿ ಕಾರ್ಯಗಳನ್ನ ಮಾಡ್ತಾರೆ ಅಂತ ಹೇಳ್ತಾ ಅವ್ರಿಗೆ ಆ ಮಾಡ್ಲಿ, ಅಭಿವೃದ್ಧಿ ಕಾರ್ಯಗಳು ಅವರು ಮುಂದೆ ಮಾಡ್ಲಿ, ಎಲ್ಲ ಒಟ್ಟಿಗೆ ನೀವೆಲ್ಲ ಸಪೋರ್ಟ್ ಮಾಡಿ. ನನ್ಗೆ ಹಿಂಗ್ ಸಪೋರ್ಟ್ ಮಾಡಿದ್ರೆ ಹಂಗೆ ಮಾಡಿ. ಎಂ ಎಲ್ ಎ ಅಂದ್ರೆ ಒಂದು ಪಕ್ಷಕ್ಕೆ ಗೆದ್ದ ಮೇಲೆ ಎಲ್ಲಾರ್ಗು ಎಂ ಎಲ್ ಎ, ನಾವು ಪ್ರತಿಯೊಬ್ಬರಿಗೂ ಎಂ ಎಲ್ ಎ. ನಾನು ಬೇರೆ ಭಾವ ಏನು ಮಾಡ್ತಾ ಇರಲಿಲ್ಲ, ಆ ಪಾರ್ಟಿ ಈ ಪಾರ್ಟಿ ಅಂತ ಎಲ್ಲರೂ ಕೆಲಸ ಮಾಡ್ಕೊಡ್ತಾ ಇದ್ದೆ, ನನ್ನ ಸ್ವಭಾವ ಅದು. ಹಾಗಾಗಿ ಇವತ್ತು ನನ್ಗೆ ಕರೆದು ಈ ಒಂದು ಕಾರ್ಯಕ್ರಮಕ್ಕೆ, ಆಮೇಲೆ ನನಗೆ ಹನ್ನೊಂದು ಗಂಟೆಗೆ ಹೇಳಿದ್ರು, ಹನ್ನೊಂದುವರೆ ಹೇಳಿದ್ರು, ಹನ್ನೆರಡು ಕೇಳಿದ್ರು. ಆಮೇಲೆ ಯಾಕೆ ಇನ್ನು ಒಂದು ಐದು ನಿಮಿಷ ಲೇಟು ಅಂತಂದ್ರೆ ಎಂ ಎಲ್ ಎ ಅವ್ರು ಬರ್ಲಿ ಒಟ್ಟಿಗೆ ಬರ್ಲಿ ಅನ್ನೋ ಉದ್ದೇಶದಿಂದ ಅವರು.
ಇಲ್ಲ ಸರ್, ಎಮ್ ಎಲ್ ಎ ಅವರು ಟೈಮ್ ಚೇಂಜ್ ಮಾಡಿದ್ರು, ನಾನಲ್ಲ.
ಹೌದಾ? ಅಲ್ಲ, ಇವು ಒಳ್ಳೇದ್ ಮಾಡಿದ್ರಿ ನೀವು. ನಾವೇನೋ ಒಂದ್ ಅರ್ಧ ಕಾಫಿ ಕುಡ್ಕೊಂಡ್ ಬಂದ್ವಿ ಅಷ್ಟೇ, ತೊಂದರೆ ಏನಿಲ್ಲ. ಈಗ ಆವಾಗ ನಮ್ಗೆ ಅವ್ರು ಸಿಕ್ಕ ನಮಗೂ ಸಂತೋಷ ಅಲ್ವಾ? ನಮ್ಮ ಎಂ ಎಲ್ ಎ ಅವರು, ಈಗ ಇದು ನಮ್ಮೆಲ್ರಿಗೂ ಎಂ ಎಲ್ ಎ ಅವರು. ಹೀಗಾಗಿ ಅವರು ದೇವರು ಒಳ್ಳೆ ಅನುದಾನ ಬರಂಗ್ ಮಾಡ್ಲಿ, ಕೆಲಸ ಕಾರ್ಯಗಳು ಮಾಡ್ಲಿ. ನಾವು ಏನಾದ್ರು ಉಳ್ ಎಲ್ಲ ಕೆಲಸಗಳು ಬೇಜಾರು ಇನ್ನೂ ಉಳಿದಿದೆ, ಉಳಿದ ಕೆಲಸ ಕಾರ್ಯಗಳು ಮಾಡ್ಲಿ, ಜನಗಳ ಬೇಡಿಕೆಗಳನ್ನ ಈಡೇರಿಸ್ಲಿ ಅಂತ ಹೇಳ್ತಾ, ಸೊ ಎಲ್ರಿಗೂ ಒಂದ್ಸಿ ಮುಖ್ಯವಾಗಿ ನಮ್ಮ ಸುಭಾಷ್ ಗೌಡ್ರಿಗೆ ನಿಮ್ಮ ತಂದೆ ನೆನೆಸ್ಕೊಂಡು ಈ ಕಾರ್ಯಕ್ರಮ ಮಾಡ್ತಾರೆ, ದೇವ್ರು ನಿಮ್ಗೆ ಒಳ್ಳೇದ್ ಮಾಡ್ಲಿ, ಇನ್ನೂ ನೂರು ವರ್ಷ ಬಾಳಿ ಬದುಕಲಿ ಅಂತ ಹೇಳ್ತಾ ನಾನು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.